ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಧರ್ಮಾಮೃತ ಕೃತಿಯ ಅಹಿಂಸೆ ಭಾಗದ ಅಂತಿಮ ಕಥಾಸಾರವನ್ನು ಕೇಳೋಣ. ಕತೆ ಎಲ್ಲಿವರೆಗೂ ಆಗಿತ್ತು ಅಂತ ನೋಡೋದಾದರೆ, ಈ ಗುಣಪಾಲ ಶೆಟ್ಟಿ ಒಡ್ಡಿರೋಂತಹ ಎಲ್ಲ ಕಂಟಕಗಳಿಂದ ಪಾರಾಗ್ತಾನೆ ಧನಕೀರ್ತಿ. ಈ ಧನಕೀರ್ತಿ ಯಾರು? ಮತ್ತದೇ ಗುಣಪಾಲ ಶೆಟ್ಟಿಯ ಸ್ನೇಹಿತ ಆಗಿರೋ ಶ್ರೀದತ್ತ ಶೆಟ್ಟಿಯ ಮಗ ಧನಕೀರ್ತಿ. ಒಂದು ಸ್ವಲ್ಪ ಫ್ಲ್ಯಾಶ್ ಬ್ಯಾಕ್ ಸ್ಟೋರಿ ಕಡೆ ಹೋಗ್ಬಿಟ್ಟು ಬನ್ನಿ. ವಿಶ್ವಂಬರ ಮಹಾರಾಜ ಶ್ರೀದತ್ತ ಶೆಟ್ಟಿಯ ಮಗಳನ್ನು ನೋಡಿ ಇಷ್ಟಪಟ್ಟು ಅವಳನ್ನ ಮದುವೆ ಮಾಡಿಕೊಡಿ ಅಂತ ಹೇಳಿ ಕಳಿಸ್ತಾನೆ ಹೆಗ್ಗಡೆಗಳ ಕೈಯಲ್ಲಿ. ಆದರೆ ಈ ಒಂದು ಫ್ಯಾಮಿಲಿಗೆ ತನ್ನ ಮಗಳು ಹುಟ್ಟಿರೋದೇ ಜೈನ ಧರ್ಮವನ್ನು ಬೆಳಗೋದಕ್ಕೋಸ್ಕರ ಅಂತ ಅರ್ಥ ಮಾಡ್ಕೊಂಡಿರ್ತಾರಲ್ವ, ಹಾಗಾಗಿ ಜೈನ ಧರ್ಮದ ವ್ಯಕ್ತಿಗೆ ಮಗಳನ್ನು ಕೊಡಬೇಕು ಅಂತ ನಿರ್ಧಾರ ಮಾಡ್ಕೊಂಡಿರ್ತಾರೆ. ವಿಶ್ವಂಬರ ಮಹಾರಾಜರ ಆಫರ್ನ ತಿರಸ್ಕಾರ ಮಾಡ್ತಾರೆ, ಇಲ್ಲ ಕೊಡೋದಿಲ್ಲ ಅಂತ. ಆದರೆ ನೇರವಾಗಿ ಹೇಳೋದಕ್ಕಾಗೋದಿಲ್ಲ, ಅವನು ಮಹಾರಾಜ. ಅದಕ್ಕೆ ಏನು ಮಾಡ್ತಾರೆ, ತನ್ನ ಸಕಲ ಸಂಪತ್ತನ್ನು ತೊರೆದುಬಿಟ್ಟು ತನ್ನ ಮಗಳ ಜೊತೆಯಲ್ಲಿ ಶ್ರೀದತ್ತ ಶೆಟ್ಟಿ ಆ ಊರನ್ನೇ ಬಿಟ್ಟು ಹೋಗ್ತಾನೆ. ಮತ್ತು ಹೆಂಡತಿ ಏನಾದ್ಲು? ಆಕೆ ತುಂಬಿದ ಗರ್ಭಿಣಿ ಅಲ್ವಾ, ಹಾಗಾಗಿ ಆಕೆ ಪ್ರಯಾಣ ಮಾಡೋದು ಸೂಕ್ತ ಅಲ್ಲ ಅಂತ ಅಂದ್ಬಿಟ್ಟು ಶ್ರೀದತ್ತ ಶೆಟ್ಟಿ ತನ್ನ ಪ್ರಾಣ ಸ್ನೇಹಿತ ಆಗಿರೋ ಗುಣಪಾಲ ಶೆಟ್ಟಿಯ ಮನೆಯಲ್ಲಿ ಇರಿಸಿ ಹೋಗ್ತಾನೆ. ನೀನು ನೋಡ್ಕೋ ಇವಳನ್ನ, ನಾನು ಬರ್ತೀನಿ ಅಂತ. ಸರಿ, ಅವ್ರು ಊರು ಬಿಟ್ಟೆ ಹೊರಟೋಗ್ತಾರೆ. ಇನ್ನು ಇಲ್ಲಿ ಈ ಗುಣಪಾಲ ಶೆಟ್ಟಿಗೂ ಹಾಗೆ ಶ್ರೀದತ್ತ ಶೆಟ್ಟಿಗೂ ಯಾವುದೋ ಒಂದು ವೈರತ್ವ ಇರುತ್ತೆ. ಅದೇ ಸಮಯಕ್ಕೆ ಒಬ್ಬ ಮುನಿಗಳು ಈಕೆಯ ಗರ್ಭದಲ್ಲಿ ಹುಟ್ಟೋನು ಇಡೀ ಭೂಮಂಡಲವನ್ನೇ ಆಳ್ವಿಕೆ ಮಾಡ್ತಾನೆ, ಜೈನ ಧರ್ಮವನ್ನು ಬೆಳಗ್ತಾನೆ, ಜಿನ ಕೋವಿದನಾಗ್ತಾನೆ ಅಂತ ಭವಿಷ್ಯವಾಣಿಯನ್ನು ನುಡಿತಾರಲ್ವ, ಇದನ್ನ ಅವನ ಸ್ನೇಹಿತ ಆಗಿರೋ ಗುಣಪಾಲ ಶೆಟ್ಟಿಗೆ ಕೇಳಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹೊಟ್ಟೆಲಿರೋಂಥ ಮಗು ಇನ್ನೇನು ಹುಟ್ಟಲಿ, ಅದು ನನ್ನ ನಿರ್ನಾಮ ಮಾಡ್ತೀನಿ ಅಂತ ಶಪಥ ಮಾಡ್ತಾನೆ. ಅವನು ಅದೇ ರೀತಿ ಮಾಡ್ತಾನೆ. ಸುಮಾರು ಐದು ಬಾರಿ ಅನೇಕ ಕಂಟಕಗಳನ್ನು ತಗೊಂಬರ್ತಾನೆ. ಹುಟ್ಟಿದಾಗಿಂದ ಈ ಧನಕೀರ್ತಿ ಅಂತ ಹೆಸರು ಪಡ್ಕೊಳ್ಳೋವರೆಗೂ, ದೊಡ್ಡವನು ಆಗೋವರೆಗೂ ಕೂಡ ಅನೇಕ ತೊಂದರೆಗಳನ್ನು ಕೊಡ್ತಾನೆ. ಆ ಎಲ್ಲ ತೊಂದರೆಗಳಿಂದ ಧನಕೀರ್ತಿ ಪಾರಾಗ್ತಾನೆ. ಯಾರಿಗಾದರೂ ನಾವು ಕೆಟ್ಟದನ್ನ ಬಯಸ್ತೀವಲ್ವ, ಆ ಕೆಟ್ಟದ್ದು ಅವ್ರಿಗೆ ನಾಟುತ್ತೋ ಇಲ್ವೋ ಅದು ಬೇಗ ನಮಗೆ ಆಗ್ಬಿಡುತ್ತೆ ಕೆಟ್ಟದ್ದು. ಇಲ್ಲಿ ಇವನ ವಿಷಯದಲ್ಲೂ ಅಷ್ಟೇ, ಇವನು ಸಾಯ್ಲಿ ಸಾಯ್ಲಿ ಅಂತ ಎಷ್ಟು ಸರಿ ಪ್ರಯತ್ನ ಪಟ್ಟರು ಕೂಡ ಕೊನೆಗೆ ಗುಣಪಾಲ ಶೆಟ್ಟಿಯೇ ಸತ್ತು ಹೋಗ್ಬಿಡ್ತಾನೆ ವಿಷದ ಲಾಡುವನ್ನು ಸ್ವೀಕಾರ ಮಾಡಿ. ಈ ಘಟನೆ ನಡೆದಿದ್ದು ಉಜ್ಜಯಿನಿಯಲ್ಲಿ. ಯಾಕಂದರೆ ಗುಣಪಾಲ ಶೆಟ್ಟಿ ಧನಕೀರ್ತಿಯನ್ನು ಸಾಯಿಸಬೇಕು ಅಂತ ತನ್ನೂರಿಗೆ ಕರೆಸ್ಕೊಂಡಿದ್ದ. ಅದು ಧನಕೀರ್ತಿಯ ಊರು ಕೂಡ ಆಗಿತ್ತು. ಇದು ವಿಶ್ವಂಬರ ಮಹಾರಾಜನಿಗೆ ಗೊತ್ತಾಗುತ್ತೆ, ಇವನು ಶ್ರೀದತ್ತ ಶೆಟ್ಟಿಯ ಮಗ ಅಂತ. ಅವನಿಗೆ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ಆಗ ನಾನು ಅವ್ರ ಮಗಳನ್ನು ಇಷ್ಟಪಟ್ಟೆ ಮದುವೆ ಮಾಡಿಕೊಡಿ ಅಂತ ಕೇಳಿದ್ರೆ ಅವ್ರು ಕೊಡ್ದಲೇ ತನ್ನ ಧರ್ಮವನ್ನೇ ಮುಖ್ಯ ಅಂತ ಪಾಲಿಸ್ಕೊಂಡು ಅಂತ ಅಂದ್ಕೊಂಡು ಇಡೀ ತನ್ನ ಸಂಪತ್ತನ್ನು ಬಿಟ್ಬಿಟ್ಟು ಹೊರಟೋಗ್ಬಿಟ್ರು. ಅವ್ರಿಗೆ ಎಷ್ಟು ಚೆನ್ನಾಗಿ ತನ್ನ ಧರ್ಮವನ್ನು ಆಚರಣೆ ಮಾಡ್ತಾರೆ, ತುಂಬ ಒಳ್ಳೆ ವ್ಯಕ್ತಿ ಅಂತ ಒಳ್ಳೆ ಭಾವನೆಯನ್ನು ಬೆಳೆಸ್ಕೊಂಡಿದ್ರು ಮಹಾರಾಜ. ಅಂಥವನ ಮಗ ಇವನು ಕೂಡ ಅಂಥದ್ದೇ ಧರ್ಮದ ಪಾಲಕನಾಗಿರ್ತಾನೆ ಅಂತ ಇವನ ಮೇಲೂ ಕೂಡ ಒಳ್ಳೆ ಭಾವನೆಯನ್ನು ಬೆಳೆಸ್ಕೊಂಡಿದ್ರು. ತನ್ನ ಆಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ನೋಡಿ, ಇದೇ ಸಮಯಕ್ಕೆ ಇವ್ರ ತಂದೆ ಶ್ರೀದತ್ತ ಶೆಟ್ಟಿ ಎಲ್ಲಿದ್ದಾನೆ ಅಂತ ವಿಷಯ ಕೂಡ ಗೊತ್ತಾಗುತ್ತೆ. ಅವನನ್ನು ಕೂಡ ಆಸ್ಥಾನಕ್ಕೆ ಕರೆಸ್ಬಿಟ್ಟು ಬಹಳ ಪ್ರೀತಿಪೂರ್ವಕವಾಗಿ ಮರ್ಯಾದಾಪೂರ್ವಕವಾಗಿ ಅವರಿಗೆ ಉಪಚಾರ ಎಲ್ಲ ಮಾಡಾದ್ಮೇಲೆ ತನ್ನ ಮಗಳನ್ನು ಧನಕೀರ್ತಿಗೆ ಕೊಟ್ಟು ಮದುವೆಯನ್ನು ಮಾಡ್ತಾನೆ. ಅರ್ಧ ರಾಜ್ಯವನ್ನು ಕೂಡ ಕೊಡ್ತಾನೆ. ತುಂಬ ಸುಖವಾಗಿ ಕಾಲ ಕಳೀತಾ ಇರ್ತಾರೆ. ಹೀಗಿರ್ಬೇಕಾದ್ರೆ ಉಜ್ಜಯಿನಿ ಪಟ್ಟಣದ ಹೊರಗಡೆ ಯಶೋಧರನ ಮುನಿಗಳು ಏಕವಿಹಾರಿಗಳಾಗಿ ಸಂಚಾರ ಮಾಡ್ಕೊತ ಆ ಊರಿನ ಹೊರಗಿನ ಉದ್ಯಾನವನದಲ್ಲಿ ಬೀಡು ಬಿಟ್ಟಿರ್ತಾರೆ. ಈ ವಿಷಯ ಮಹಾರಾಜರಿಗೂ ಕೂಡ ಗೊತ್ತಾಗುತ್ತೆ. ಈಗಾಗಲೇ ತನ್ನ ಸ್ನೇಹಿತ ಆಗಿರೋ ಶ್ರೀದತ್ತ ಶೆಟ್ಟಿಯಿಂದ ಜೈನ ಧರ್ಮದ ಬಗ್ಗೆ ಸಾಕಷ್ಟು ವಿಷಯಗಳನ್ನು ಕಲೆ ಹಾಕಿದ್ರಲ್ವ ಮಹಾರಾಜನಿಗೆ, ಆ ಧರ್ಮದ ಬಗ್ಗೆ ಪ್ರೀತಿ ಕೂಡ ಉಂಟಾಗುತ್ತೆ. ಈ ಮುನಿಗಳು ಬಂದಿರುವಂಥ ಸುದ್ದಿಯನ್ನು ಕೇಳಿ ತನ್ನ ಪರಿವಾರ ಸಮೇತವಾಗಿ ಆ ಮುನಿಗಳಿದ್ದಂಥ ಜಾಗಕ್ಕೆ ಹೋಗಿ ಅವ್ರಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡಿ ಅರ್ಚನೆಗಳನ್ನು ಮಾಡಿ ಅವ್ರ ಪಕ್ಕದಲ್ಲೇ ಕೂತ್ಕೊತಾರೆ. ತುಂಬ ದಿನದಿಂದ ವಿಶ್ವಂಬರ ಮಹಾರಾಜನ ಮನಸ್ಸಲ್ಲಿ ಒಂದು ಪ್ರಶ್ನೆ ಉಳಿದ್ಬಿಟ್ಟಿರುತ್ತೆ. ಅದನ್ನು ಇವಾಗ ಯಶೋಧರ ಮುನಿಗಳ ಮುಂದೆ ಇಡ್ತಾರೆ ಮಹಾರಾಜ. ಮುನಿಗಳೇ, ಆ ಗುಣಪಾಲ ಶೆಟ್ಟಿಯು ಶ್ರೀದತ್ತ ಶೆಟ್ಟಿಯು ಮಾಡಿದಂತಹ ಐದು ಕಂಟಕಗಳನ್ನು ಮೀರಿ ಧನಕೀರ್ತಿ ರಾಜ್ಯವನ್ನು ಪಡೆಯಲು ಕಾರಣವಾಗಿರುವಂತಹ ಪುಣ್ಯ ಯಾವುದದು, ದಯವಿಟ್ಟು ತಿಳಿಸಿ ಅಂತ ಕೇಳ್ಕೊತಾನೆ. ಅಂದರೆ ಈ ಶ್ರೀದತ್ತ ಶೆಟ್ಟಿ ಕ್ಷತ್ರಿಯ ಅಂತೂ ಮೊದಲೇ ಅಲ್ಲ, ಅವನಿಗೆ ರಾಜ್ಯ ಸಿಗುವಂತಹ ಪುಣ್ಯ ಏನು ಮಾಡಿದ್ರು ದಯವಿಟ್ಟು ತಿಳಿಸ್ಕೊಡಿ ಅಂತ ಕೇಳ್ತಾರೆ. ಈಗ ಯಶೋಧರ ಮುನಿಗಳು ಧನಕೀರ್ತಿಯ ಹಿಂದಿನ ಜನ್ಮದ ಕತೆಗಳನ್ನು ಹೇಳೋದಕ್ಕೆ ಮುಂದಾಗ್ತಾರೆ. ಇಂದ್ರನ ಅಮರಾವತಿ ನಗರಕ್ಕೆ ಸಮಾನವಾಗಿರುವಂತಹ ಉಜ್ಜಯಿನಿ ನಗರ, ಅದರ ಸನ್ನಿಹದಲ್ಲಿರುವುದು ಶಿರಿಷ್ಟ ಅನ್ನೋ ಒಂದು ಸುಂದರ ಊರು. ಆ ಗ್ರಾಮದಲ್ಲಿ ಮೃಗಸೇನ ಅನ್ನೋ ಒಬ್ಬ ಬೆಸ್ತರನಿದ್ದ. ಅವನ ಹೆಂಡತಿ ಗಂಟೆ. ಈ ಮೃಗಸೇನ ಮತ್ತು ಗಂಟೆ ದಂಪತಿಗಳು ಕೊಂದು ತಿನ್ನುವಂಥ ಕೆಲಸಗಳನ್ನು ಮಾಡ್ತಾಯಿದ್ರು. ಹೀಗಿರ್ಬೇಕಾದ್ರೆ ಒಂದಿನ ಈ ಮೃಗಸೇನ ಅನ್ನೋನು ಒಂದು ಬಲಿಯನ್ನು ತಗೊಂಡು ಸಿಂಪಾ ನದಿ ದಡದಲ್ಲಿ ಹೋಗ್ತಾ ಇರಬೇಕಾದ್ರೆ ಅದೇ ಮಾರ್ಗ ಮಧ್ಯೆ ಯಶೋಧರ ಮುನಿಗಳು ಹೇಳ್ತಾ ಇರೋಂತಹ ಧರ್ಮವನ್ನು ಕೇಳಿಸ್ಕೊಂತ ಅನೇಕ ಜನಗಳು ಅಲ್ಲಿ ಬೀಡು ಬಿಟ್ಟಿರ್ತಾರೆ. ಅದು ಇವನ ಕಿವಿಗೂ ಕೂಡ ಬೀಳುತ್ತೆ. ಪಾಪದ ಉಪಶಮನ ಕಾಲದಲ್ಲಿ ಏನಾದರೂ ಚೋದ್ಯವಾಗಲೇಬೇಕಲ್ಲವೇ? ಹೀಗಾಗಿ ಅವನು ಅಲ್ಲೇನು ನಡೀತಾ ಇದೆ, ತಾಳು ಹೋಗಿ ನೋಡೋಣ ಅಂತ ತನ್ನ ಬಲೆಯನ್ನು ಪಕ್ಕಕ್ಕಿರಿಸಿ ಶಾಂತರೂಪನಾಗಿ ಮೃಗಸೇನ ಕೂಡ ಆ ಜನರ ಗುಂಪಲ್ಲಿ ಬಂದು ಕೂರ್ತಾನೆ. ಸುತ್ತಲೂ ನೆರೆದಿರುವಂಥ ಜನಗಳನ್ನು ಒಮ್ಮೆ ನೋಡ್ತಾನೆ. ಈ ಗುರುವಿಗೆ ವಂದನೆ ಸಲ್ಲಿಸಲು ಹಾರ, ಮುತ್ತಿನ ಏಕಾವಳಿ, ವಜ್ರದ ಕಂಕಣ, ಕೇಯೂರದ ರತ್ನಕುಂಡಲ, ಉಂಗುರ ಮುಂತಾದ ಆಭರಣಗಳಿಂದ ಅಲಂಕೃತರಾದ ಪುರುಷರು ಕುಳಿತಿದ್ದಾರಲ್ಲ ಅಂತ ಮನಸ್ಸಲ್ಲೇ ಒಂದು ರೀತಿ ಆಶ್ಚರ್ಯ ಪಟ್ಕೊತಾನೆ. ಇದೇನಿದು ಅಚ್ಚರಿ, ಇವ್ರು ಯಾರಿರ್ಬೋದು, ಬಹುಶಃ ಇವರೇ ಪ್ರತ್ಯಕ್ಷ ದೇವರಾಗಿರಬೇಕು ಅಂತ ಭಾವಿಸ್ಕೊಂಡು ತಾನೂ ಕೂಡ ಅವರಿಗೆ ನಮಸ್ಕಾರವನ್ನು ಮಾಡಿ ಕೈ ಮುಗಿದು ಧರ್ಮವನ್ನು ಕೇಳೋದಕ್ಕೆ ಸಿದ್ಧನಾಗಿ ಕುತ್ಕೊತಾನೆ. ವರಮುನಿಗಳು ತಮ್ಮ ಮಧುರ ಸ್ವರದಿಂದ ಪರಮಾಗಮವನ್ನು ಸಮಸ್ತ ಭವ್ಯ ಜನಕ್ಕೆ ಅರ್ಥ ಆಗುವಂಥ ರೀತಿಯಲ್ಲಿ ಹೇಳ್ತಾರೆ. ಆ ಎಲ್ಲ ಧರ್ಮೋಪದೇಶವನ್ನು ಈ ಜಲಗಾರ ಅಂದರೆ ಮೃಗಸೇನ ಕೂಡ ಕೇಳ್ಕೊತಾನೆ. ಧರ್ಮಶ್ರವಣ ಮುಗಿಯುತ್ತೆ. ಅಲ್ಲಿ ನೆರೆದಿರುವಂತಹ ಜನಗಳೆಲ್ಲ ತಮಗಿಷ್ಟ ಬಂದಿರುವಂಥ ವ್ರತಗಳನ್ನು ಸ್ವೀಕಾರ ಮಾಡ್ತಾರೆ. ದರ್ಶನ ದೃಢರಾಗಿ ಮುನಿಗಳಿಗೆ ನಮಸ್ಕಾರವನ್ನು ಮಾಡಿ ಅಲ್ಲಿಂದ ಹೊರಟೋಗ್ತಾರೆ. ಈಗ ಅಲ್ಲಿ ಉಳಿದಿರೋದು ಮೃಗಸೇನ ಮತ್ತು ಮುನಿಗಳು ಅವರಿಬ್ಬರೇ.
ಮೃಗಸೇನ ಇವಾಗ ತಕ್ಷಣ ಎದ್ದು ಮುನಿಗಳಿಗೆ ಕೈ ಮುಗ್ದ್ಬಿಟ್ಟು, ದೇವ ಮಹಾಪ್ರಸಾದ, ನಿಮ್ಮನ್ನು ಅವಜ್ಞೆಯಿಂದ ಬತ್ತಲಿಗ ಎಂದು ಕರ್ಮವಶನಾಗಿ ಇದುವರೆಗೂ ಭಾವಿಸಿದ್ದೆ. ಇಲ್ಲಿ ಸೇರಿದ ಜನರಿಗೆಲ್ಲ ಪ್ರೀತಿಯಿಂದ ಅವರು ಬಯಸಿದ್ದನ್ನು ಕೊಡುವ ತಾವು ದೇವರೇ ಎಂಬ ನಂಬಿಕೆ ಈಗಷ್ಟೇ ಬಂದಿದೆ. ನನಗೂ ಒಂದು ವ್ರತವನ್ನು ದಯಪಾಲಿಸಿ. ಮೃಗಸೇನನ ಈ ಮಾತಿಗೆ ಮುನೀಶ್ವರರು, ಹ್ಞೂ ಸರಿ, ನೀನು ಇವತ್ತಿನಿಂದ ಹೆಂಡವನ್ನು ಬಿಟ್ಬಿಡು ಅಂತ ಕೇಳ್ತಾರೆ. ಆಗ ಅವನು, ನಿಮ್ಮ ಪಾದ ಕಳ್ಳನ್ನು ಬಿಟ್ಟರೆ ನನ್ನ ಪ್ರಾಣವೇ ಹೋದೀತು ಅಂತ ಹೇಳ್ತಾನೆ. ಅಂದರೆ ನಾನು ಇದನ್ನು ಬಿಡೋದಿಲ್ಲ ಅಂತ ಹೇಳ್ತಾನೆ ಇಂಡೈರೆಕ್ಟಾಗಿ. ಮತ್ತೆ ಮುನಿಗಳು, ಹಾಗಾದರೆ ಕೊಲೆಯನ್ನೇ ಬಿಟ್ಬಿಡು ಅಂತ ಹೇಳ್ತಾರೆ. ಈಗ ಮತ್ತೆ ಮೃಗಸೇನ, ಕೊಲ್ಲುವುದನ್ನು ಬಿಟ್ಟರೆ ನನ್ನ ಹೆಂಡತಿಯನ್ನು ಸಾಕುವುದು ಹೇಗೆ ಅಂತ ಹೇಳ್ತಾರೆ. ಮತ್ತೆ ಮುನಿಗಳು ಯೋಚನೆ ಮಾಡಿ, ಹಾಗಾದರೆ ಸುಳ್ಳು ಹೇಳೋದನ್ನು ಬಿಟ್ಬಿಡು ಅಂತ ಹೇಳ್ತಾರೆ. ಮೃಗಸೇನ ಇದಕ್ಕೆ, ಹುಸಿಯುವುದನ್ನು ಬಿಟ್ಟು ಜಗತ್ತಿನಲ್ಲಿ ಬಾಳುವುದಾದರೂ ಹೇಗೆ, ಅದು ಸಾಧ್ಯವೇ ಅಂತ ಗುರುಗಳಿಗೆ ಪ್ರಶ್ನೆಯನ್ನು ಕೇಳ್ತಾನೆ. ಈಗ ಮತ್ತೆ ಗುರುಗಳು, ಹಾಗಿದ್ರೆ ಕಳ್ಳತನವನ್ನೇ ಬಿಡಬಹುದಲ್ಲ ಅಂತ ಹೇಳ್ತಾರೆ. ನಮ್ಮ ಕುಲದವರು ಕಳುವನ್ನು ಬಿಡಬಾರದು, ಬಿಟ್ಟರೆ ಜೀವನ ಕಷ್ಟ ಗುರುಗಳೇ ಅಂತ ಮೃಗಸೇನ ಮತ್ತೆ ಗುರುಗಳಿಗೆ ಹೇಳ್ತಾನೆ. ಮುನಿಗಳೀಗ, ನೀನು ಪಂಚಾಣು ವ್ರತಗಳಲ್ಲಿ ಯಾವುದನ್ನೂ ಕೈಗೊಳ್ಳಲಾರೆ, ಕೈಗೊಳ್ಳಲು ಒಪ್ಪುತ್ತಲೇ ಇಲ್ಲ. ಹೋಗಲಿ, ನಿನ್ನ ಬಲೆಯಲ್ಲಿ ಬಿದ್ದ ಮೊದಲನೇ ಮೀನನ್ನು ನದಿಗೆ ಬಿಟ್ಟು ಬಿಡು ಅಂತ ಹೇಳ್ತಾರೆ. ಇದಕ್ಕೆ ಮೃಗಸೇನ ಒಪ್ಕೊತಾನೆ. ಸರಿ ಆಯಿತು ಗುರುಗಳೇ ಅಂತ ಮುನಿಗಳಿಗೆ ಕೈ ಮುಗಿದ್ಬಿಟ್ಟು ಈಗ ಸಿಂಪಾ ನದಿ ದಡಕ್ಕೆ ಬರ್ತಾನೆ. ಮಡುವಿಗೆ ಬಲೆಯನ್ನು ಬೀಸ್ತಾನೆ. ಈಗ ಒಂದು ದೊಡ್ಡ ಮೀನು ಆ ಬಲೆಗೆ ಸಿಕ್ಕಾಕೊಳ್ಳುತ್ತೆ. ಗುರುಗಳಿಗೆ ಮಾತು ಕೊಟ್ಟಿದ್ದಾನಲ್ವ, ಮೊದಲನೇ ಮೀನನ್ನು ನಾನು ಯಾವುದೇ ಕಾರಣಕ್ಕೂ ಉಪಯೋಗ ಮಾಡೋದಿಲ್ಲ ಅಂತ ವಾಪಸ್ಸು ನದಿಗೆ ಬಿಡ್ತಾನೆ. ಮತ್ತೆ ಬಲೆ ಹಾಕ್ತಾನೆ. ಮತ್ತೆ ಅದೇ ಮೀನು ಬಲೆಗೆ ಸಿಕ್ಕಾಕೊಳ್ಳುತ್ತೆ. ಅವನೊಂದು ರೀತಿ ಆಶ್ಚರ್ಯ ಅನಿಸುತ್ತೆ, ಇದೇನಿದು, ಅದೇ ಮೀನು ಮತ್ತೆ ಸಿಗ್ತಾ ಇದೆಯಲ್ಲ. ಆ ಮೀನಿನ ಗುರುತು ಹೆಂಗೆ ಸಿಕ್ತು ಅಂತ ಅಂದರೆ, ಮೊದಲನೇ ಸಲ ಅವನು ಮೀನು ಹಿಡಿದಾಗ್ಲೇ ಆ ಮೀನಿಗೆ ದಾರವನ್ನು ಕಟ್ಟಿಬಿಟ್ಟಿರ್ತಾನೆ. ಹಾಗಾಗಿ ಅವನಿಗೆ ಆ ಮೀನು ಗುರುತು ಸಿಕ್ಬಿಡುತ್ತೆ. ಮೂರನೇ ಸಲಿನೂ ಬಲೆ ಬೀಸ್ತಾನೆ, ಅದೇ ಮೀನು ಬಲೆಗೆ ಸಿಕ್ಕಾಕೊಳ್ಳುತ್ತೆ. ಮೂರು ಸತಿ ಆಯಿತು, ನಾಲ್ಕು ಸತಿ ಆಯಿತು, ಐದನೇ ಸತಿ ಆಯಿತು, ಮತ್ತು ಅದೇ ಮೀನು ಬಂದು ಸಿಕ್ಕಾಕೊಂತಿರುತ್ತೆ ಹೊರತು ಬೇರೆ ಮೀನುಗಳು ಬರ್ತಾ ಇರೋದಿಲ್ಲ.
ಏನು ಮಾಡ್ತಾನೆ ಈಗ? ಗುರುಗಳಿಗೀಗಾಗಲೇ ಮಾತು ಕೊಟ್ಬಿಟ್ಟಿದ್ದಾನೆ, ಬಲೆಯಲ್ಲಿ ಸಿಗುವಂಥ ಮೊದಲನೇ ಮೀನನ್ನ ನಾನು ಯಾವುದೇ ಕಾರಣಕ್ಕೂ ಉಪಯೋಗಿಸೋದಿಲ್ಲ ಅಂತ. ಸಂಜೆ ಬೇರೆ ಆಗ್ತಾ ಇದೆ, ಸೂರ್ಯ ಮುಳುಗ್ತಾ ಇದ್ದಾನೆ. ಎಷ್ಟೇ ಪ್ರಯತ್ನ ಪಟ್ಟರು, ಎಷ್ಟೇ ದೂರಕ್ಕೆ ಬಲೆಯನ್ನು ಬಿಸಾಕಿದ್ರೂ ಅದೇ ಮೀನು ಬರ್ತಾ ಇದೆಯೇ ಹೊರತು ಬೇರೆ ಮೀನುಗಳು ಸಿಕ್ಕಾಕೊಂತ ಇಲ್ಲ. ಗೊಂದಲದ ಮನಸ್ಥಿತಿಯನ್ನು ಇಟ್ಕೊಂಡು ತುಂಬ ಬೇಸರದಲ್ಲಿ ಮೃಗಸೇನ ಖಾಲಿ ಕೈಯಲ್ಲಿ ಮನೆಗೆ ವಾಪಸ್ ಆಗ್ತಾ ಇದ್ದಾನೆ. ಈ ಕಡೆ ಮನೆಯಲ್ಲಿ ಮೃಗಸೇನನ ಪತ್ನಿ ಗಂಟೆ ಅಂತ ಇರ್ತಾಳೆ. ಅವಳು ಈತನ ಬರುವಿಕೆಯನ್ನೇ ಕಾಯ್ತಾ ಇರ್ತಾಳೆ, ಏನಾದರೂ ತರ್ತಾನೆ ತಿನ್ನೋದಕ್ಕೆ ಅಂತ.
ಯಾವಾಗಲೂ ಎಂದಿನಂತೆ ಮೀನನ್ನು ತಗೊಂಡೋಗ್ತಾ ಇದ್ದ ಅಲ್ವಾ, ಇವತ್ತು ಬರೀ ಕೈಯಲ್ಲಿ ಹೋಗಿದ್ದಾನೆ. ಜೊತೆಗೆ ಒಲೆಗೆ ಬೇಕಾಗಿರೋಂಥ ಕೆಲವೊಂದಿಷ್ಟು ಕಡ್ಡಿ ಪುಳ್ಳೆಗಳನ್ನು ತಗೊಂಡು ಹೋಗಿರ್ತಾನೆ. ಹೆಂಡತಿ ನೋಡ್ತಾಳೆ, ಅವಳಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ನನ್ನ ಗಂಡ ಇವತ್ತು ನನಗೆ ಉಪವಾಸ ಆಗ್ತಾ ಇದ್ದಾನೆ ಅಂತ ಅದೇ ಸಿಟ್ಟಲ್ಲಿ ಅವನನ್ನ ಮನೆಯಿಂದ ಹೊರಗಡೆ ದಬ್ಬಿಡ್ತಾಳೆ. ಪಾಪ ಅವನಿಗೋ ಹೆಂಡತಿ ಕಂಡ್ರೆ ತುಂಬಾ ಪ್ರೀತಿ, ಒಂದು ರೀತಿ ಭಯ, ಎಲ್ಲಿ ಏನಾಗೋಗ್ಬಿಡುತ್ತೋ ನಮ್ಮ ಸಂಬಂಧಕ್ಕೆ ಅಂತ ಹೆಂಡತಿ ಕಾಲ್ ಮೇಲೆ ಬಿದ್ದು ಏನಕ್ಕೆ ತಡ ಆಯಿತು, ಏನಕ್ಕೆ ನನಗೆ ಆಹಾರ ಹುಡ್ಕೋದಕ್ಕೆ ಆಗಲಿಲ್ಲ ಅಂತ ವಿವರವಾಗಿ ಹೇಳಿದ್ರು ಕೂಡ ಅವಳು ಕೇಳೋದೇ ಇಲ್ಲ. ಯಾಕಂದರೆ ಅವಳಿಗೆ ಸಿಕ್ಕಾಪಟ್ಟೆ ಕೋಪ ಇರುತ್ತೆ, ಹಶು ಬೇರೆ ಆಗಿರುತ್ತೆ. ತನ್ನೆಲ್ಲ ಕೋಪವನ್ನು ಒಗ್ಗೂಡಿಸಿ ಗಂಡನಿಗೆ ಹೊಡಿತಾಳೆ, ಅನ್ಬಾರ್ದು ಮಾತನ್ನು ಅಂತಾಳೆ, ಬೈತಾಳೆ. ನಿನಗೆ ವ್ರತ ಕೊಟ್ಟಿರೋಂಥ ಮುನಿಗಳ ಮನೆಗೆ ಹೋಗಿರು ಅಂತ ಅವನನ್ನು ಮನೆಯಿಂದ ನೂಕಿ ಬಾಗ್ಲನ್ನು ಹಾಕ್ಕೊಂಡ್ಬಿಡ್ತಾಳೆ. ಪಾಪ ಇಲ್ಲಿ ಮೃಗಸೇನನಿಗೆ ತುಂಬಾ ದುಃಖ ಆಗುತ್ತೆ. ಯಾಕಂದರೆ ಹೆಂಡತಿ ಮೇಲೆ ಪ್ರಾಣನೇ ಇಟ್ಕೊಂಡಿದ್ದ. ಒಂದು ದಿನ ತನ್ನ ದುಡಿಮೆ ಕಮ್ಮಿಯಾಗಿದ್ದಕ್ಕೆ ಹೆಂಡತಿ ಇಷ್ಟೊಂದು ಕೋಪ ಮಾಡ್ಕೊಂಡು ನನಗೆ ಹೊಡೆದ್ಬಿಟ್ಲಲ್ಲ. ಅದಕ್ಕೆ ಆ ಮುನಿಗಳು ಹೇಳಿದ್ದಾರೆ ಹೆಂಡತಿ ಮಕ್ಕಳು ಇರಬಾರ್ದು ಅಂತ. ಅವ್ರ ಮಾತು ಎಷ್ಟು ಸತ್ಯ ಅಂತ ತನಗೆ ತಾನೇ ಅನ್ಕೊತಾನೆ. ಸರಿ, ಈಗಲಾದರೂ ನಾನು ನನ್ನ ಹೆಂಡತಿಯ ಮೇಲಿನ ವ್ಯಾಮೋಹವನ್ನು ಕೈ ಬಿಡಬೇಕು, ಸದ್ಧರ್ಮ ರತ್ನಗಳನ್ನು ಪಾಲಿಸಬೇಕು ಅಂತ ದೃಢವಾಗಿ ನಿರ್ಧಾರವನ್ನು ಮಾಡಿಕೊಂಡು ಹೆಂಡತಿ ಮತ್ತು ಮನೆಯನ್ನು ತೊರಿತಾನೆ. ಸ್ವಲ್ಪ ದೂರ ಹೋಗಿ ಅವನಿಗೆ ಯೋಚನೆ ಬರುತ್ತೆ, ನಾನೀಗ ಆ ಮುನಿ ಶ್ರಾವಕರ ಬಳಿ ಹೋಗ್ಬಿಟ್ಟು ದೀಕ್ಷೆಯನ್ನು ಕೈಗೊಳ್ಳಬೇಕು, ಇದೇ ಸರಿಯಾಗಿರುವಂಥ ಮಾರ್ಗ ಅಂತ ಅನಿಸುತ್ತೆ. ಸರಿ, ಬೆಳಗ್ಗೆ ಹೋಗೋಣ ಅಂತ ಅಂದ್ಕೊಂಡು ಅಲ್ಲೇ ಒಂದು ಸ್ವಲ್ಪ ವಿಶ್ರಾಂತಿಯನ್ನು ಪಡ್ಕೊತಾನೆ. ರಾತ್ರಿ ಆಗಿರುತ್ತೆ ಅಲ್ವಾ, ನಿದ್ದೆಗೆ ಜಾರ್ತಾನೆ. ಮೃಗಸೇನನ ಮನಸ್ಸು ಇವಾಗ ಧರ್ಮದ ಹಾದಿಯ ಕಡೆ ನಡೀತಾ ಇದೆ. ವಿಪರ್ಯಾಸ ಏನು ಗೊತ್ತಾ, ಮೃಗಸೇನ ಎಲ್ಲಿ ಮಲಗಿದ್ನೋ ಅದೇ ಜಾಗಕ್ಕೆ ಒಂದು ಹಾವು ಕಪ್ಪೆಯನ್ನು ಹಿಡಿಬೇಕು ಅಂತ ಹಿಂಬಾಲಿಸ್ಕೊಂಡ್ ಬರ್ತಾ ಇರುತ್ತೆ. ಆದರೆ ಕಪ್ಪೆ ತಪ್ಪಿಸ್ಕೊಂಡ್ಬಿಡುತ್ತೆ. ಹಾವು ಕಪ್ಪೆಯನ್ನೇ ಕಚ್ಬಿಟ್ಟೆ ಅಂತ ಅಂದ್ಕೊಂಡು ಮೃಗಸೇನನ ಉಂಗುಟವನ್ನು ಕಚ್ಬಿಡುತ್ತೆ. ಹಾವಿನ ವಿಷ ಮೈಯೆಲ್ಲ ವ್ಯಾಪಿಸಿ ಮೃಗಸೇನ ಸ್ವಲ್ಪ ಹೊತ್ತಲ್ಲೇ ಚಿರನಿದ್ರೆಗೆ ಜಾರ್ತಾನೆ, ಅಂದರೆ ಸತ್ತೋಗ್ಬಿಡ್ತಾನೆ. ನೋಡಿ, ಈ ಕಥೆಯನ್ನ ಯಶೋಧರ ಮುನಿಗಳು ಗುಣಪಾಲ ಶೆಟ್ಟಿ, ಧನಕೀರ್ತಿ ಹಾಗೆ ವಿಶ್ವಂಬರ ಮಹಾರಾಜನಿಗೆ ಹೇಳ್ತಾ ಇರೋದು. ಇಲ್ಲಿ ಗುಣಪಾಲ ಶೆಟ್ಟಿ ತನ್ನ ಸ್ನೇಹಿತ ಆಗಿರುವಂತಹ ಶ್ರೀದತ್ತ ಶೆಟ್ಟಿ ನನ್ನ ಮಗನಿಗೆ ಎಷ್ಟೆಲ್ಲ ಅಪಾಯವನ್ನ ಒಡ್ಡಿದ್ರು ಕೂಡ ಅವನು ಯಾವ ರೀತಿ ಪಾರಾದ, ಅಲ್ಲದೆ ನಾವು ರಾಜಕುಲದವರೇ ಅಲ್ಲ, ಅವನಿಗೆ ರಾಜ್ಯ ಪಡೆಯೋದಕ್ಕೆ ಕಾರಣ ಆಗಿರುವಂತಹ ಪುಣ್ಯ ಯಾವುದು ಅದನ್ನು ತಿಳಿಸ್ಕೊಡಿ ಅಂತ ಕೇಳಿದಾಗ ಈ ಕಥೆಯನ್ನು ಹೇಳ್ತಾ ಇದ್ದಾರೆ. ಯಾರು? ಯಶೋಧರ ಮುನಿಗಳು. ನೋಡಿ, ಇಲ್ಲಿ ಮೃಗಸೇನ ಅನ್ನೋ ಒಬ್ಬ ಬೇಡ ಸತ್ತೋದ್ನಲ್ಲ, ಅವನು ಆ ಮುನಿಗಳು ಹೇಳಿರುವಂತಹ ವ್ರತವನ್ನು ಪಾಲಿಸಿರುವಂತಹ ಕಾರಣಕ್ಕೆ ನಿನ್ನ ಮಗನಾದಂತಹ ಧನಕೀರ್ತಿಯಾಗಿ ಇವಾಗ ಹುಟ್ಟಿದ್ದಾನೆ. ಮುನಿಗಳು ಹೇಳಿದ್ರಲ್ವ ಅವನಿಗೆ, ಸರಿ ನೀನು ಪಂಚಾಣು ವ್ರತಗಳನ್ನು ಕೈಗೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ನಿನಗೆ ಸಿಗೋಂಥ ಮೊದಲನೇ ಒಂದು ಮೀನನ್ನು ಬಿಟ್ಬಿಡು ಅಂತ ಹೇಳಿದ್ರಲ್ವಾ, ಅವನು ಹಾಗೆ ಮಾಡ್ದ. ಪಾಪ ಅವನು ಯಾವುದೇ ರೀತಿಯಾದಂತಹ ಕೊಲೆಯನ್ನು ಮಾಡೋದಕ್ಕೆ ಮುಂದಾಗಲಿಲ್ಲ. ಇದರಿಂದ ಏನಾಯಿತು, ತಾನು ಅತಿಯಾಗಿ ಪ್ರೀತಿಸುವಂತಹ ಹೆಂಡತಿಯಿಂದ ತಿರಸ್ಕೃತನಾದ, ಹಾಗೆ ಸಂಸಾರದ ಮೇಲೆ ಜಿಗುಪ್ಸೆನೂ ಉಂಟಾಯಿತು. ಧರ್ಮದ ಕಡೆ ತನ್ನ ಮನಸ್ಸನ್ನು ಹರಿಸ್ತಾನೆ. ಎಲ್ಲ ಒಳ್ಳೇದಾಯಿತು ಅನ್ನೋ ಸಮಯಕ್ಕೇನೆ ಅವನ ಸಾವು ಕೂಡ ಹತ್ರ ಬಂದ್ಬಿಡುತ್ತೆ. ಅಲ್ಲಿ ಸತ್ತಿದ್ದ ಅಲ್ವಾ, ಒಂದು ಒಳ್ಳೆ ಮನಸ್ಸಿಟ್ಕೊಂಡು ಸತ್ತೋಗಿದ್ದ ಅಲ್ವಾ, ಹಾಗಾಗಿ ಇಲ್ಲಿ ಧನಕೀರ್ತಿಯಾಗಿ ಹುಟ್ಟಿದ್ದಾನೆ. ಆ ಜನ್ಮದಲ್ಲಿ ತಾನು ಮಾಡಿದಂತಹ ಐದು ಬಾರಿ ಒಳ್ಳೆ ಕಾರ್ಯದಿಂದ ಈ ಸಲ ತನ್ನ ಕೊಲೆ ಪ್ರಯತ್ನ ಐದು ಬಾರಿ ನಡೆದರೂ ಕೂಡ ಅದರಿಂದ ಯಶಸ್ವಿಯಾಗಿ ಪಾರಾಗಿದ್ದಾನೆ. ಆತನ ಸುವ್ರತದಿಂದಲೇ ವಿಶ್ವಂಬರ ಮಹಾರಾಜನ ಅರ್ಧ ರಾಜ್ಯಕ್ಕೆ ಈಗ ಒಡೆಯನಾಗಿದ್ದಾನೆ ಅಂತ ಮುನಿಗಳು ಹೇಳ್ತಾರೆ. ಇನ್ನು ಆ ಮೃಗಸೇನನ ಜನ್ಮದಲ್ಲಿ ಅವನ ಹೆಂಡತಿ ಗಂಟೆ ಇದ್ಲಲ್ವಾ, ಅವಳೇನಾದ್ಲು ಅಂತ ಅಂದರೆ ನೋಡಿ, ಅವಳಿಗೂ ಒಂದು ರೀತಿ ಪಾಪ ಪ್ರಜ್ಞೆ ಕಾಡುತ್ತೆ. ನನ್ನ ಗಂಡನನ್ನು ನಾನೇ ಹೊಡೆದ್ಬಿಟ್ನಲ್ಲ ಅಂತ ಹುಡುಕೊಂಡು ಬರ್ತಾಳೆ. ಇಲ್ಲಿ ಸತ್ತು ಬಿದ್ದಿರೋಂಥ ಗಂಡನನ್ನು ನೋಡಿ ತುಂಬಾ ದುಃಖಿತಳಾಗ್ತಾಳೆ. ನಾನು ಎಂಥ ಕೆಲಸ ಮಾಡಿಬಿಟ್ಟೆ ಅಂತ ತುಂಬ ದುಃಖದಲ್ಲಿ ನಾನು ಕೂಡ ನನ್ನ ಗಂಡನ ರೀತಿಯಲ್ಲಿ ವ್ರತವನ್ನು ತಾಳ್ತೀನಿ ಅಂತ ತುಂಬಾ ಬೇಸರದಿಂದ ನುಡಿತಾಳೆ. ಆದರೆ ಗಂಡ ಸತ್ತೋಗ್ಬಿಟ್ಟಿದ್ದಾನೆ, ಬದುಕೋ ಯಾವ ಆಸೆನೂ ಇಲ್ಲ. ಹಾಗಾಗಿ ಗಂಡನ ಜೊತೆನೇ ಅವಳು ಕೂಡ ಸತ್ತೋಗ್ಬಿಡ್ತಾಳೆ. ಅವಳ ಮನಸ್ಸಲ್ಲೂ ವ್ರತ ಕೈಗೊಳ್ಳಬೇಕು ಅಂತ ಆಸೆ ಇತ್ತಲ್ವ, ಅದರ ಫಲವಾಗಿಯೇ ಗಂಟೆ ಶ್ರೀದತ್ತ ಶೆಟ್ಟಿಯ ಮಗಳಾಗಿರೋ ಶ್ರೀಮತಿಯಾಗಿ ಹುಟ್ಟಿ ಧನಕೀರ್ತಿಯ ಹೆಂಡತಿ ಆಗ್ತಾಳೆ. ಹಾಗೆ ಮೃಗಸೇನ ಆ ಜನ್ಮದಲ್ಲಿ ಐದು ಬಾರಿ ಒಂದು ಮೀನಿಗೆ ಪ್ರಾಣದಾನ ಮಾಡಿದ್ನಲ್ವಾ, ಆ ಮೀನಿಗ ಒಂದು ಹೆಂಗಸಾಗಿ ಹುಟ್ಟಿದೆ. ತನ್ನ ಮಿತ್ರನ ಮಗ ಇನ್ನೂ ಬದುಕಿದನಲ್ಲ, ಅವನನ್ನು ಸಾಯಿಸಬೇಕು ಅಂತ ಮತ್ತೆ ಧನಶ್ರೀ ಪ್ಲಾನ್ ಮಾಡಿದಾಗ ಅವನ ಕೈಯಲ್ಲೇ ತನ್ನ ಮಗನಿಗೆ ಒಂದು ಪತ್ರವನ್ನು ಬರೆದು ಕಳಿಸ್ತಾನೆ. ಅವನನ್ನು ಸಾಯಿಸ್ಬಿಡು ಅನ್ನೋ ರೀತಿಯಲ್ಲಿ ಒಂದು ಪತ್ರವನ್ನು ಬರೆದು ಧನಕೀರ್ತಿಯ ಕೈಯಲ್ಲಿ ಅವನ ಊರಿಗೆ ಉಜ್ಜಯಿನಿಗೆ ಕಳಿಸ್ತಾನೆ. ಮಾರ್ಗ ಮಧ್ಯೆ ಒಂದು ಮಾವಿನ ಮರದ ಕೆಳಗಡೆ ಇವನು ವಿಶ್ರಾಂತಿ ಪಡಿಬೇಕಾದ್ರೆ ಹಿಂದಿನ ಜನ್ಮದಲ್ಲಿ ಮೀನಾಗಿದ್ದಂತಹ ಆ ಹೆಂಗಸು ಇವನ ಹತ್ರ ಬಂದ್ಬಿಟ್ಟು ತಂದೆಯಂತೆ ಪ್ರೀತಿ ಮಾಡ್ತಾಳೆ. ಅವನ ಸೊಂಟದಲ್ಲಿದ್ದಂತಹ ಓಲೆಯನ್ನು ತೆಗೆದು ಓದ್ತಾಳೆ. ಅಲ್ಲಿ ಇವನನ್ನ ಸಾಯಿಸ್ಬೇಕು ಅಂತ ಬರ್ದಿತ್ತಲ್ವಾ, ತುಂಬ ಮರುಕವನ್ನು ವ್ಯಕ್ತಪಡಿಸಿ ಶ್ರೀಮತಿಯನ್ನು ಇವನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಮತ್ತೊಂದು ಪತ್ರವನ್ನು ಇರಿಸಿ ಆ ಪತ್ರವನ್ನು ಹರಿದಾಕ್ತಾಳೆ. ಅಲ್ಲಿಂದ ಹೊರಟೋಗ್ತಾಳೆ. ಈ ರೀತಿಯಾಗಿ ಧನಕೀರ್ತಿಯ ಸಾವನ್ನು ಆ ಹೆಂಗಸು ತಪ್ಪಿಸ್ತಾಳೆ, ಅಂದರೆ ಹಿಂದಿನ ಜನ್ಮದ ಮೀನು. ನೋಡಿ, ಈ ಕಥೆಯೆಲ್ಲ ಯಾರು ಹೇಳ್ತಾ ಇರೋದು? ಯಶೋಧರ ಮುನಿಗಳು, ಮಹಾರಾಜ ವಿಶ್ವಂಬರ, ಹಾಗೆ ಗುಣಪಾಲ ಶೆಟ್ಟಿ, ಧನಕೀರ್ತಿ, ಹಾಗೆ ಮಿಕ್ಕಿರುವಂತಹ ಎಲ್ಲ ಸಭಿಕರಿಗೆ ಹೇಳ್ತಾ ಇದ್ದಾರೆ. ಎಲ್ರಿಗೂ ಒಂದು ರೀತಿ ಪರಮಾಶ್ಚರ್ಯ ಆಗ್ಬಿಡುತ್ತೆ. ಜಿನೇಂದ್ರ ಧರ್ಮವನ್ನು ನಂಬಿದವರಿಗೆ ಯಾವುದೇ ತೊಂದರೆ ಆಗೋದಿಲ್ಲ ಅನ್ನೋದು ಅವ್ರಿಗೆ ಇನ್ನೂ ಬಲವಾಗಿ ಅನಿಸುತ್ತೆ. ಕಿರಿದಾದ ವ್ರತದಿಂದಲೇ ಮಹಿಮೆ, ಮಹಾಧೈರ್ಯ, ರಾಜ್ಯ, ಶುಭೋನ್ನತಿ, ತೇಜಸ್ಸು ರೂಪಗಳಿರುವ ಉನ್ನತಿಯನ್ನು ಧನಕೀರ್ತಿ ಯಾವ ರೀತಿ ಪಡ್ಕೊಂಡೋ ಅದೇ ರೀತಿ ನಾವು ಕೂಡ ಪಂಚಾಣು ವ್ರತಗಳನ್ನು ಕೈಗೊಳ್ಳಬೇಕು, ಆವಾಗಲೇ ನಮಗೆ ಮೋಕ್ಷ ಸಾಧನೆ ಆಗುತ್ತೆ ಅಂತ ಎಲ್ಲರಿಗೂ ಕೂಡ ಮನವರಿಕೆ ಆಗುತ್ತೆ. ಇದನ್ನೆಲ್ಲ ಕೇಳಿದ್ಮೇಲೆ ವಿಶ್ವಂಬರ ಮಹಾರಾಜ ಹಾಗೆ ಧನಕೀರ್ತಿಯ ತಂದೆ ಗುಣಪಾಲ ಶೆಟ್ಟಿ, ಲಕ್ಷ್ಮೀಮತಿ, ಮಹಾದೇವಿ, ಧನಶ್ರೀ ಇವರಿಗೆಲ್ಲ ಜೈನ ದೀಕ್ಷೆ ಕೈಗೊಳ್ಳಬೇಕು ಅಂತ ತುಂಬಾ ಆಸೆಯಾಗಿ ಅವರು ಯಶೋಧರ ಮುನಿಗಳ ಹತ್ರ ಜೈನ ದೀಕ್ಷೆಯನ್ನು ಕೈಗೊಳ್ತಾರೆ. ಮತ್ತು ಧನಕೀರ್ತಿ ಏನಾದ ಅಂತ ಅಂದರೆ ನೋಡಿ, ವಿಶ್ವಂಬರ ಮಹಾರಾಜನೇ ದೀಕ್ಷೆ ಪಡ್ಕೊಂಡ್ಬಿಟ್ರು ಅಂತಂದರೆ ರಾಜ್ಯವನ್ನು ಯಾರು ನೋಡ್ಕೊತಾರೆ? ಧನಕೀರ್ತಿ ಮಹಾರಾಜನಾಗಿ ಸಮಸ್ತ ಭೂಮಂಡಲವನ್ನು ತಾನು ನೋಡ್ಕೊತಾ ಇರ್ತಾನೆ. ತುಂಬ ಚೆನ್ನಾಗಿ ರಾಜ್ಯಭಾರವನ್ನು ಮಾಡ್ತಾ ಇರ್ತಾನೆ. ಹೀಗೆ ಕೆಲ ಕಾಲ ಕಳೆಯುತ್ತೆ. ಒಂದಿನ ಕನ್ನಡಿನಲ್ಲಿ ತನ್ನ ಕೆನ್ನೆಯ ಮೇಲೆ ನೆರೆಗೂದಲು ಬಂದಿರೋದನ್ನ ಗಮನಿಸ್ಬಿಡ್ತಾನೆ. ಯಾರು? ಧನಕೀರ್ತಿ. ಅವನಿಗೆ ಅವಾಗ ಅನಿಸುತ್ತೆ, ಜಗತ್ತಿನಲ್ಲಿ ನನಗಿಂತ ಮೂರ್ಖರು ಬೇರೆ ಯಾರೂ ಇಲ್ಲ. ಹೆಣ್ಣಿನ ಭೋಗ, ಸಂಪತ್ತು, ರಾಜ್ಯ, ನಶ್ವರವಾದ ಈ ದೇಹ, ಇವುಗಳನ್ನ ಇನ್ನೂ ನಂಬ್ಕೊಂಡು ನಾನು ಕೆಟ್ಟೋಗ್ಬಿಟ್ನಲ್ಲ.
ಇನ್ನಾದರೂ ನಾನು ಸುಮ್ಮನೆ ಇರಬಾರ್ದು, ಈಗಲೇ ಜೈನ ದೀಕ್ಷೆಯನ್ನು ಕೈಗೊಳ್ಳಬೇಕು ಅಂತ ನಿರ್ಧಾರ ಮಾಡಿಕೊಂಡು ಸಂಸಾರದ ಮೇಲೆ ಹೇಸಿಗೆಯನ್ನು ಪಟ್ಕೊತಾನೆ. ತನ್ನ ಹಿರಿಯ ಮಗ ಆಗಿರುವಂತಹ ಸಂಕೀರ್ತಿಗೆ ಪಟ್ಟವನ್ನು ಕಟ್ಟಿ ರಾಜ್ಯವನ್ನು ಬಿಟ್ಟು ಮತ್ತದೇ ಯಶೋಧರ ಭಟ್ಟಾರಕರ ಬಳಿಯಲ್ಲಿ ಜೈನ ದೀಕ್ಷೆಯನ್ನು ಪಡ್ಕೊಂಡು ಗುರುಗಳ ಆಜ್ಞೆಯಂತೆ ಏಕವಿಹಾರಿಯಾಗಿ ನಡೀತಾನೆ. ನಂತರ ಉಗ್ರವಾಗಿರುವಂಥ ತಪಸ್ಸನ್ನು ಆಚರಣೆ ಮಾಡಿ ಸನ್ಯಾಸನ ವಿಧಿಯಿಂದ ಸತ್ತು ಸರ್ವಾರ್ಥ ಸಿದ್ಧಿಯಲ್ಲಿ ಮೂವತ್ತ್ಮೂರು ಸಾಗರದಷ್ಟು ಅವಧಿಯ ಆಯುಷ್ಯವನ್ನು ಹೊಂದಿ ಅಹಮಿಂದ್ರನಾಗಿ ಹುಟ್ಟುತ್ತಾನೆ. ಧನಕೀರ್ತಿಯ ಪತ್ನಿಯಾಗಿರೋ ಶ್ರೀಮತಿ ಕೂಡ ಮಗನ ಮೇಲಿನ ವ್ಯಾಮೋಹ ಹಾಗೆ ರಾಜ್ಯದ ಆಸೆಯನ್ನು ತೊರೆದು ಜೈನ ದೀಕ್ಷೆಯನ್ನು ಪಡ್ಕೊಂಡು ತಪಸ್ಸನ್ನು ಆಚರಣೆ ಮಾಡಿ ದೇವಲೋಕದಲ್ಲಿ ಹುಟ್ಟುತ್ತಾಳೆ. ಈಗಾಗಲೇ ತಪಸ್ಸನ್ನು ಮಾಡ್ತಾ ಇರೋ ವಿಶ್ವಂಬರ ಮಹಾರಾಜ, ಗುಣಪಾಲ ಶೆಟ್ಟಿ, ಲಕ್ಷ್ಮೀಮತಿ, ಧನಶ್ರೀ ಇವರುಗಳು ಕೂಡ ಉಗ್ರವಾದಂಥ ತಪಸ್ಸನ್ನು ಆಚರಣೆ ಮಾಡಿಬಿಟ್ಟು ದೇವಲೋಕಕ್ಕೆ ಹೋಗ್ತಾರೆ. ಆದ್ದರಿಂದ ಕೊಲೆಯನ್ನು ಬಿಟ್ಟ ಮಹಾತ್ಮನು ಕೈವಲ್ಯ ಕಾಮಿನೀಶ್ವರನಾಗ್ತಾನೆ. ಕೊಲೆಯನ್ನು ಮಾಡುವವನು ಉಗ್ರ ನರಕ ಸಮುದ್ರದಲ್ಲಿ ತಲೆ ಕೆಳಗಾಗಿರ್ತಾನೆ ಅಥವಾ ಸದಾಕಾಲ ಜನ್ಮಾಂತರಗಳಲ್ಲಿ ತೊಳಲಾಡ್ತಾ ಇರ್ತಾನೆ. ಹೀಗಂತ ಗುಣಧರ ಸ್ವಾಮಿಗಳು ಅಹಿಂಸಾ ವ್ರತದ ಪ್ರತ್ಯಕ್ಷ ಫಲವನ್ನು ಕಥೆಯ ಮೂಲಕ ಹೇಳ್ತಾ ಇದ್ದಾರೆ. ಇದಿಷ್ಟಾಗಿತ್ತು ಧರ್ಮಾಮೃತ ಕೃತಿಯ ಅಹಿಂಸೆ ಭಾಗದ ಕಥಾಸಾರ.